ಎಲ್ರಿಗೂ ಧನ್ಯವಾದಗಳು. ಆ, ಆ, ಕನ್ನಡ ಪ್ರೇಕ್ಷಕರಿಗೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಿದ್ದೀನಿ. ಸಿನಿಮಾ ನಾವು ಮಾಡಿದಾಗ ಇದೊಂದು ಮೂರು ವರ್ಷದ ಪ್ರಯತ್ನ. ನಮ್ಗೆ ಗೊತ್ತಿತ್ತು ಅಂದ್ರೆ ಇಷ್ಟು ಇಷ್ಟಪಡ್ತಾರೆ ಎಮೋಷ್ನಲ್. ಇದು ಫಸ್ಟ್ ಟೈಮ್ ಇಷ್ಟು ಎಮೋಷ್ನಲ್ ಆಗಿ ನಾನು ಆಕ್ಟ್ ಮಾಡಿರೋದು. ಅಂದ್ರೆ ಒಬ್ಬ ನಟನಾಗಿ ನಾನು ಗುರುತಿಸ್ಕೋಬೇಕು ಅಂತ ಇದ್ದಾಗ ನನ್ನ ನನಗೇನೋ ಹೊರಗಡೆ ಬರಬೇಕು, ಬರೀ ಫೈಟ್ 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 ಅಲ್ಲ ಅನ್ನೋದು ಎಕ್ಸಾಕ್ಟ್ ಆಗಿ maadeva ಸಿಕ್ತು. ಸೊ maadevದಿಂದ ಒಂದಿಷ್ಟು ನಾವೆಲ್ಲ ಅದನ್ನ ಹೋಮ್ವರ್ಕ್ ಮಾಡ್ಕೊಂಡು ಆ, ಅದನ್ನ ಈ ಹಂತಕ್ಕೆ ತಂದಿದ್ವಿ. ಇವತ್ತು ನಮ್ಮ ಎಲ್ಲ ಅಭಿಮಾನಿ ದೇವರುಗಳು ಅವ್ರ ಮಡಿಲಿಗೆ ಹಾಕ್ಬಿಟ್ಟಿದೀವಿ, ಇನ್ನು ಅವ್ರು ತಗೊಂಡು ಹೋಗ್ತಾರೆ.
ನಿಮ್ಮ ಅಭಿಮಾನಿಗಳನ್ನ ಮಾತಾಡಿದಾಗ ಹೇಳಿದ್ದು ಒಂದೇ ಎಕ್ಸ್ಟ್ರಾಡಿನರಿ ಎಮೋಷನಲ್ ಸೀನ್ಸ್ ವಿನೋದ್ ಸರ್ ಮಾತಾಡಿ ಮಾಡಿದ್ದು ಅಂತ.
Thank you ಮಾ. ಆ್ಯಕ್ಚುಲಿ ನನ್ಗಿನ್ನೂ ಆ, ಇದು ಇವತ್ತಲ್ಲ, ನನ್ನ ನಿನ್ನೆ ಒಂದು ರಿವ್ಯೂ ಮಾಲಾಶ್ರೀ ಮ್ಯಾಮ್ ಕೊಡ್ತಾರೆ. ಇದು maadeva ಅನ್ನೋ ಒಂದು ಟೈಟಲ್ ಮಾತ್ರ, ಅಂದ್ರೆ maadeva ಅಂತ ಹೀರೋ ಟೈಟಲ್ ಇದೆ ಇದು. ಇದು ಮೂರು ಜನ ಹೆಣ್ಣು ಮಕ್ಕಳು ಹಿಂದೆ ಒಬ್ಬ ಹೀರೋ ನಿಂತ್ಕೊಂಡು, ಅಂದ್ರೆ ಈಗ ಮಾಲಾಶ್ರೀ ಮ್ಯಾಮ್ ಆಗ್ಲಿ ಅಥವಾ ಶ್ರುತಿ ಮ್ಯಾಮ್ ಆಗ್ಲಿ, ಸೋನಾಲ್ ಅವ್ರಾಗ್ಲಿ, ಸೊ ಮೂರು ಜನ ಹೆಣ್ಮಕ್ಳದ್ದು ಸಿನಿಮಾ ಇದು. ಆಕ್ಚುಲಿ ಅವರ ಕತೆ ಇದು. ಅವರ ಹಿಂದೆ ಮಾದೇವನಾಗಿ ನನ್ನ ಪವರ್ ಇರುತ್ತೆ ಅಷ್ಟೇ ಹೊರತು ಇದು ಮೂರು ಆ ಹೆಣ್ಮಕ್ಳ ಕತೆ ಇದು. ಸೊ ಅವ್ರು ತುಂಬಾ ಇಷ್ಟಪಡ್ತಾರೆ ಈ ಸಿನಿಮಾ ಅಂತ, ಅದಕ್ಕೆ ಅಷ್ಟೊಂದು ಎಮೋಷನಲ್ ಕನೆಕ್ಟ್ ಆಗುತ್ತೆ.
ಸರ್ ಸರ್ ಕಂಪ್ಲೀಟ್ ವೈಫ್ ನಿಮ್ಗೆ ಸಪೋರ್ಟ್ ಮಾಡಿ, ಕಂಪ್ಲೀಟ್ ನಿಮ್ ವೈಫ್ ಸಪೋರ್ಟ್ ಮಾಡಿ ಅವ್ರಿಗೆ ಪಿಕ್ಚರ್ಗೆ ಯಾವ ರೀತಿ ಅವ್ರಿಗೆ thanks ಹೇಳ್ತೀರಾ ಸರ್?
ಸೊ ಎಷ್ಟು
ಅಯ್ಯೋ, ನನಗೆ thanks ಎಲ್ಲ ಏನು ಬೇಡ. ಆ- ಅವ್ರಿಗೆ ಸಕ್ಸಸ್. ಈ ಒಂದು ಸಿನಿಮಾ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಕಷ್ಟಪಟ್ಟಿರೋದಕ್ಕೆ ದಯವಿಟ್ಟು ಎಲ್ಲಾರು ಬಂದು ಸಿನಿಮಾ ನೋಡಿ, ಒಳ್ಳೆ ಸಿನಿಮಾ ಬಂದಿದೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಅದು ನಮ್ಗೆ ಖುಷಿ, ಅದು ಅವ್ರಿಗೂ ಅದೇ ಖುಷಿ.
ಸರ್, ಇಂಡಸ್ಟ್ರಿ ನಾನು ನೋಡ್ತಾ ಹೋದ್ರೆ ಈ ಒಂದು ರೆಸ್ಪಾನ್ಸ್ ಸಿಗ್ತಾ ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ನಿಮ್ ಕರಿಯರ್ ಅಲ್ಲಿ ಇದೊಂದು ನಿಮ್ಗೆ
ನಾನು ಸ್ಟಾರ್ಟಿಂಗ್ ಇಂಟರ್ವ್ಯೂ ಇಂದಾನೆ ಅದನ್ನ ಹೇಳ್ತಿದ್ದೆ, ಯಾಕಂದ್ರೆ ನಾವು ಟೆಕ್ನಿಕಲ್ ತುಂಬಾ ಕೆಲಸ ಮಾಡಿದ್ವಿ ಇದರಲ್ಲಿ ಭಾಳ ಭಾಳ ಭಾಳ. ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಅಲ್ಲಿ ಮೊನ್ನೆ ಅಪ್ಲೋಡ್ ಆದ್ಮೇಲೂ. ಅಂಡ್ ಒನ್ ಮೋರ್ ಥಿಂಗ್ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಕೆ ಜಿ ಎಫ್ ಆಗ್ಲಿ, ಕಾಂತಾರ ಆಗ್ಲಿ, ಆಮೇಲೆ ಇನ್ನೊಂದು ಎರಡು ಸಿನಿಮಾ ಆದ್ಮೇಲೆ ಟಿಫ್ ಔಟ್ಪುಟ್ ತೆಗ್ದಿರೋದು ನಮ್ಮ ಸಿನಿಮಾ. ನೀವು ಕ್ಲಾರಿಟಿ ನೋಡಿರ್ಬೋದು. ಯಾಕಂದ್ರೆ TIFF output twelve T B ತೆಗಿಬೇಕು, ರೆಗ್ಯುಲರ್ ಆದ್ರೆ six T B, one T B, two T B ಆಗುತ್ತೆ. ಇದು ನಾವು ಟಿಫಲ್ಲಿ ತೆಗ್ದಿರೋದು ಔಟ್ಪುಟ್. ಯಾಕಂದ್ರೆ ಸಿನಿಮಾ ನಮ್ಗೆ ಗೊತ್ತಿತ್ತು ತುಂಬಾ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳಿ. ಮೂರನೇ ಸಲ ಡಿ ಐ ಆಗಿರೋದು ಸಿನಿಮಾ. ಅದಾದ್ಮೇಲೆ ಈ ಟಿಫ್ ಔಟ್ಪುಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ ಪಿಕ್ಸೆಲ್ ಅಷ್ಟು ಕ್ಲಾರಿಟಿ ಇರುತ್ತೆ, ಅದನ್ನ ಡೌನ್ ಗ್ರೇಡ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡ್ತೀವಿ ನಾವು. ಇದನ್ನ ರೆಂಡರ್ ಮಾಡಕ್ಕೆ ರೆಂಡರ್ ಮಾಡಿ ನಾಲ್ಕು ದಿನ ಆಗುತ್ತೆ ತೆಗಿಯೋಕೆ, ಮತ್ತೆ ಅಪ್ಲೋಡ್ ಮಾಡಕ್ ನಾಲ್ಕು ದಿನ ಆಗುತ್ತೆ. ಸೊ ಇದೆಲ್ಲ ಟೈಮ್ ತಗೊಂಡು ನಾವೆಲ್ಲ ಅಷ್ಟೊಂದು ನಂಬಿಕೆ ಇಟ್ಕೊಂಡು ನಮ್ಗೆಲ್ಲ ಪ್ಲಸ್ ನಮ್ಗೆ ಸಪೋರ್ಟ್ ಮಾಡಿದ್ ನಮ್ಮ ಪ್ರೊಡ್ಯೂಸರ್ ನಿರ್ಮಾಪಕರು ಕೇಶವ್ ಅವರು. ಸೊ ಅವರ ಸಪೋರ್ಟ್ ಇಲ್ಲದೆ ನಾವು ಇಲ್ಲಿವರೆಗೂ ಬರಕ್ ಆಗ್ತಿರ್ಲಿಲ್ಲ. ಅಂಡ್ ನವೀನ್ ರೆಡ್ಡಿ ಅವರು ಅಂಡ್ ಕ್ಯಾಮ್ರಾಮನ್ ಆಗ್ಲಿ ಅಥವಾ ನಮ್ಮ ಎಡಿಟರ್ ಆಗ್ಲಿ, ಇದಕ್ಕೆ ತುಂಬಾ ಬಲ ಕೊಟ್ಟಿರೋದು ನಮ್ಮ ಮ್ಯೂಸಿಕ್ ಡೈರೆಕ್ಟರು ಪ್ರತಿಯೋದನ್ ಪ್ರತಿಯೋದನ್ ಅವ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಎಲ್ಲ ಅಭಿಮಾನಿಗಳ ಹತ್ರ ಕೇಳ್ಕೊಳ್ಳೋದು ಒಂದೇ, ನಾನು ಮೊನ್ನೆಯಿಂದನೂ ನೋಡ್ತಿದ್ದೀನಿ ಸಾಕಷ್ಟು ನನಗೆ ಯಾವುದೋ ಸಿನಿಮಾಗಳಿಗೆ ಈ ಥರ ಬರಲಿಲ್ಲ. ಮೊನ್ನೆಯಿಂದಾನೇ ಪೈರಸಿಗಳು ಸ್ಟಾರ್ಟ್ ಆಗೋಗಿದೆ. ಡೌನ್ಲೋಡ್ ಮಾಡ್ಕೊಳ್ಳಿ ಈ ಸಿನಿಮಾನ, ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಒಂದೇ, ಕನ್ನಡ ಸಿನಿಮಾಗಳು ಓಡಲ್ಲ ಓಡಲ್ಲ ಅಂತೀರಾ, ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಪೈರಸಿಗಳು ದಯವಿಟ್ಟು ಮಾಡಬೇಡಿ.
ಯಾಕಂದ್ರೆ ಬಹಳಷ್ಟು ಜನರ ಶ್ರಮ ಇದೆ, ದುಡ್ಡಿದೆ, ಎಲ್ಲ ಇದು. ನಿಮಗೆ ಇಷ್ಟ ಆಗಿಲ್ಲ ಅಂದ್ರೆ ಬಿಟ್ಬಿಡಿ, ಸಿನಿಮಾ ನೋಡಬೇಡಿ. ಆದ್ರೆ ದಯವಿಟ್ಟು ಪೈರಸಿ ಮಾಡಿ ಅಂಡ್ ಸಿನಿಮಾ ನೋಡಿ ರಿವ್ಯೂಗಳು ಕೊಡಿ. ಸಿನಿಮಾ ನೋಡದೆ ದಯವಿಟ್ಟು ರಿವ್ಯೂಗಳು ಕೊಡಬೇಡಿ ಅಂತ ಕೇಳ್ಕೊಂತೀನಿ, ಕೈ ಮುಗಿದು ಕೇಳ್ಕೊಂತೀನಿ. ಆ್ಯಂಡ್ ಎಲ್ಲ ಅಭಿಮಾನಿಗಳ ಹತ್ರ, ಕನ್ನಡ ಪ್ರೇಕ್ಷಕರ ಹತ್ರ ಕೇಳ್ಕೊಳ್ಳೋದು, ನಿಮಗೆ ಕಾಣಿಸಿದ್ರೆ, ನೀವಾಗ ನೀವು ಎಲ್ಲಾದ್ರೂ ನೋಡಿದ್ರೆ ದಯವಿಟ್ಟು ನಮ್ಮ ಕನ್ನಡ ಸಿನಿಮಾಗಳನ್ನ ಉಳಿಸಿ, ತೆಗೆದುಬಿಡಿ, ಇದನ್ನ ಡಿಲೀಟ್ ಮಾಡಿಸಿ, ಇಲ್ಲ ನಮ್ಮ ನಮ್ಮ ಯಾರಾದ್ರೂ maadeva ಟೀಮ್ಗೆ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಸರ್, ಈಗ ದರ್ಶನ್ ಸರ್ ನೀವು ಸಿನಿಮಾ ತೋರಿಸ್ತೀನಿ ಅಂತ ಹೇಳಿದ್ರಿ ನಿಮ್ ಜೊತೆ ಮಾತಾಡಿದಾಗ, ನೋಡಿದ್ರ ಸರ್?
ಹೌದು, ಅವರು ಇಲ್ಲಮ್ಮ, ಇನ್ನೂ ಇನ್ನೂ ನೋಡಿಲ್ಲ, ಡೆವಿಲ್ ಶೂಟಿಂಗ್ ಅಲ್ಲಿ ಇದ್ದಾರೆ. ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಖಂಡಿತ ನೋಡ್ತಾರೆ. ಫಸ್ಟ್ ನಮ್ಗೆ ಇದು ಸಿನಿಮಾ ರಿಲೀಸ್ ಆಗ್ಬೇಕಾಗಿತ್ತು, ಯಾಕಂದ್ರೆ ಮೂರು ವರ್ಷದ ಪ್ರಯತ್ನ ಇದು, ತುಂಬಾ ಹೋರಾಟ ಮಾಡಿ ಇದನ್ನ ರಿಲೀಸ್ ಮಾಡಿದ್ದೀವಿ. ನಿಮ್ಮೆಲ್ರಿಗೂ ಗೊತ್ತಾಗಲ್ಲ ಅನ್ಸುತ್ತೆ, ಯಾಕಂದ್ರೆ ಬ್ಯಾಕ್ ಹ್ಯಾಂಡಲ್ಲಿ ತುಂಬಾ ಕೆಲಸ ಆಗಿತ್ತು. ನಮ್ ತುಂಬಾ ಇದನ್ನ ತರಬೇಕು, ಹೊರಗಡೆ ತರಬೇಕು ಅಂತ. ಇವತ್ತು ತಂದ್ಮೇಲೆ ಒಂದ್ ನೆಮ್ಮದಿ ಆಯ್ತು. ಇವ ಈಗ ನಾನು ಖಂಡಿತ ತೋರಿಸ್ತೀನಿ, ಸಿನಿಮಾ ತೋರಿಸ್ತೀನಿ, ತುಂಬಾ ಖುಷಿ ಪಡ್ತಾರೆ ನಂಗೆ ಗೊತ್ತು. Yes ma'am, thank you, thank you, thank you.
Ma'am, sir, okay, ಒಂದೇ ಒಂದು ಸರ್, ಇವಾಗ ಸಿನಿಮಾದಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದು. ಸೊ ನಿಜವಾದ ಜೀವನದಲ್ಲೂ ಹಾಗೆ ಆಗುತ್ತಾ ಅನ್ನುವಂಥದ್ದು ನಿಮ್ಮ ಪ್ರಕಾರ?
ಖಂಡಿತಮ್ಮ, ಎಲ್ಲ ಯಾಕಂದ್ರೆ ನಮ್ಮ ತಂದೆ ತಾಯಿ ಆ ಥರ ನನ್ಗೆ ಹೇಳ್ಕೊಟ್ಟು ಇದು ಮಾಡಿದ್ದಾರೆ, ಸ ಬೆಳೆಸಿದ್ದಾರೆ, ಖಂಡಿತ ಆಗತ್ತಲ್ವ ಅದು. ಅದು ಲೈಫಲ್ಲಿ ಎಲ್ಲ ನಡಿಬೇಕು, ಒಂದು ಸರಿ ಆದ್ರೆ ಇನ್ನೊಂದು ತಪ್ಪು ಆಗತ್ತೆ.
ದೇವ್ರು ಕೊಟ್ಟೆ ಕೊಡ್ತಾರಲ್ಲ ಯಾವುದೇ ಇದ್ರು. ನ- ಅಂದ್ರೆ ನೀವು ಒಳ್ಳೇದ್ ಮಾಡಿದ್ರೆ ದೇವ್ರು ಒಳ್ಳೆ.